ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಶಕ್ತಿ ಪೂಜೆ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಸಭಾಪತಿ ಶಾಸ್ತ್ರಿಗಳು ಉಗ್ರಪ್ಪನವರ ಒಂದು ಮಾರ್ಗದರ್ಶನದಲ್ಲಿ ಗಣಪತಿಯನ್ನು ಒಲಿಸ್ಕೊತಾರೆ. ಆ ನಂತರ ಊರಿಗೆ ಹಿಂತಿರುಗ್ತಾರೆ. ಹಿಂತಿರುಗಿ ಬಂದ ನಂತರ ಮನೆಯಲ್ಲಿ ಅವರ ತಂದೆಯ ಸಾವು ಕೂಡ ಆಗತ್ತೆ. ತಾನು ವಿದ್ಯೆ ಕಲಿತು ಬಂದದ್ದನ್ನು ನೋಡಿ ಸಂತೋಷ ಪಡೋಕ್ಕೆ ತಂದೆ ಬದುಕಿಲ್ವಲ್ಲ ಅಂತ ಆತನಿಗೆ ಕೊರಗಾಗತ್ತೆ. ತನ್ನ ವಿದ್ಯೆ ಅವರನ್ನು ಬದುಕಿಸೋಷ್ಟು ಶಕ್ತಿಯುತವಾಗಿಲ್ವಲ್ಲ ಅಂತ ಕೂಡ ಅಂದ್ಕೊತಾರೆ. ವಯಸ್ಸಾಯಿತು, ಆಯಸ್ಸು ತೀರ್ತು, ಹೋಗೋ ಸಮಯ ಬಂತು ಅಂತ ತಮಗೆ ತಾವೇ ಸಮಾಧಾನ ಮಾಡಿಕೊಂಡ್ರು ಕೂಡ ತಂದೆ ಇನ್ನೂ ಇರಬೇಕಿತ್ತು ಅನ್ನೋ ಒಂದು ನೋವು ಅವರನ್ನು ಕಾಡೋಕ್ಕೆ ಶುರುವಾಗುತ್ತೆ. ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆ ಸುದರ್ಶನ ಅಯ್ಯಂಗಾರ್ ಬರ್ತಾರೆ. ಅವರ ತಮೋಗುಣ ಕಳೆದು ಸತ್ವಗುಣ ಮತ್ತೆ ತುಂಬಿಕೊಂಡಿರುತ್ತೆ. ಆದರೆ ಅದರ ಹಿಂದಿನ ಮತ್ತು ಇಂದಿನ ಸ್ಥಿತಿಯನ್ನು ಪ್ರಶ್ನೆ ಮಾಡೋಕ್ಕೆ ಯಾರಿಗೂ ಮನಸ್ಸಿರೋದಿಲ್ಲ, ವ್ಯವಧಾನನೂ ಇರೋದಿಲ್ಲ. ಏಕೆಂದರೆ ಇಲ್ಲಿ ಅವ್ರು ಬಂದಿದ್ದು ಸಾವಿನ ಮನೆಗೆ. ಶಂಕರಶಾಸ್ತ್ರಿಗಳ ಸ್ಮಶಾನ ಯಾತ್ರೆಗೆ ಎಲ್ಲ ಸಿದ್ಧ ಆಗತ್ತೆ. ವೆಂಕಟೇಶಯ್ಯ ತನಗೆ ಪರಿಚಿತವಾದಂತಹ ತನ್ನ ಜಾತಿಯ ಶವವಾಹಕರನ್ನು ಕರೀಲಿಕ್ಕೆ ಹೋದಾಗ ಅವರು ತಿರಸ್ಕಾರದ ಮಾತುಗಳನ್ನು ಆಡ್ತಾರೆ. ಏಕೆಂದರೆ ಅವರ ಮಗ ಸ ವಾಮಾಚಾರವನ್ನು ಕಲಿಯೋಕ್ಕೆ ಹೋಗಿದ್ದ, ಹಾಗಾಗಿ ಅವನು ವೈದಿಕ ಬ್ರಾಹ್ಮಣನೋ ಅಥವಾ ವಾಮಾಚಾರದ ಮಾದಿಗನೋ ಗೊತ್ತಿಲ್ಲ, ಜಾತಿ ಇಲ್ಲ, ಕುಲ ಇಲ್ಲ, ಅನಿಷ್ಟ ಅವನು, ಭ್ರಷ್ಟ, ಅಂಥವನ ತಂದೆಯನ್ನು ಹೊರಕ್ಕೆ ನಾವು ಬರೋದಾ? ನಮಗೇನು ಜಾತಿ, ಕುಲ, ಮತ, ಮಠ, ಗುರು, ಆಚಾರ ಏನೂ ಇಲ್ವಾ? ನಾವು ನಿಮ್ಮ ಹಾಗೆ ಪಾಷಂಡಿಗಳಾಗಿದ್ರೆ ಆ ಮಾತು ಬೇರೆ, ನಾವು ಬರೋದಿಲ್ಲ ಅಂತ ಹೇಳಿಬಿಟ್ಟು ಅವರ ಜಾತಿಯ ಹಿತೈಷಿಗಳು ನಿರ್ದಾಕ್ಷಿಣ್ಯವಾಗಿ ನುಡಿತಾರೆ. ಇದನ್ನೆಲ್ಲ ನೋಡಿ ಕೇಳಿ ಸುದರ್ಶನಂ ಸಿಡಿಮಿಡಿಗೊಳ್ತಾರೆ. ತಕ್ಷಣ ಅವರು ಬಳೆಪೇಟೆ ಕಡೆ ಹೋಗ್ತಾರೆ. ನಾಲ್ಕು ಮಂದಿ ಅವರ ಜಾತಿಯವರೇ ಆದ ಶ್ರೀ ವೈಷ್ಣವರನ್ನು ಕರ್ಕೊಂಡು ಬರ್ತಾರೆ. ಶವವನ್ನು ಸ್ಮಶಾನಕ್ಕೆ ಸಾಗಿಸ್ತಾರೆ. ಅಂತ್ಯಕ್ರಿಯೆಗಳನ್ನು ಕೂಡ ಮುಗಿಸ್ತಾರೆ. ಸುಮಾರು ಹನ್ನೆರಡು ದಿನಗಳ ಕ್ರಿಯೆ ಮುಗಿಯೋವರೆಗೂ ಸಭಾಪತಿಗಳು ಬೇರೆ ಯಾವುದ್ರ ಕಡೆಗೂ ಗಮನ ಕೊಡೋದಿಲ್ಲ. ಸುದರ್ಶನಂ ಮತ್ತು ವೆಂಕಟೇಶಯ್ಯ ಅವರ ಎಲ್ಲ ಕೆಲಸಕ್ಕೂ ಸಹಾಯಕರಾಗಿ ನಿಂತ್ಕೊಳ್ತಾರೆ. ಆ ಅವಧಿಯಲ್ಲಿ ನರಸಮ್ಮಂಗೂ ಕೂಡ ಸಂಪೂರ್ಣ ಗುಣ ಆಗುತ್ತೆ. ಆಕೆ ಕೂಡ ಇವರ ಮನೆ ಕೆಲಸದಲ್ಲಿ ನೆರವಾಗಲಿಕ್ಕೆ ಅನುಕೂಲ ಆಗುತ್ತೆ. ಪೌರೋಹಿತ್ಯಕ್ಕೋಸ್ಕರ ಬಂದಿದ್ದವ್ರ ಹೆಸರು ಅಹೋಬಲರಾಯರು ಅಂತ. ಆತ ಶಾಸ್ತ್ರಿಗಳಿಗೆ ಕೆಚ್ಚೆದೆಯಿಂದ ಎಲ್ಲವನ್ನು ಮಾಡಿಸ್ತಾ ಇರ್ತಾರೆ. ಏಕೆಂದರೆ ಬೇರೆ ಯಾವ ಪುರೋಹಿತರು ಇವ್ರ ಮನೆಗೆ ಒಪ್ಪಿರೋದಿಲ್ಲ. ಅವರಿಗೆ ಎಲ್ಲ ವಿಧದಲ್ಲೂ ಸಹಾಯಕರಾಗಿ ನೋವು ಆಗದೆ ಇರೋ ಹಾಗೆ ಈ ಅಹೋಬಲರಾಯರು ವರ್ತಿಸ್ತಿರ್ತಾರೆ. ಈ ಅಹೋಬಲರಾಯರು ಮತ್ತು ಸುದರ್ಶನಂ ಅವರು ಮಿತ್ರರಾಗಿರ್ತಾರೆ. ಇಬ್ಬರದೂ ಅಕ್ಕಪಕ್ಕದ ಮನೆಗಳಾಗಿರುತ್ತೆ. ರಾಯರು ಬಹಳ ವರ್ಷಗಳ ಹಿಂದೆಯೇ ನಗರದ ಬ್ಯಾಂಕ್ ಒಂದರಲ್ಲಿ ಕೆಲಸಕ್ಕೆ ಸೇರಿ ಆ ನಂತರ ಮಲ್ಲೇಶ್ವರಂ ಶಾಖೆಯ ಬ್ಯಾಂಕಿಗೆ ಮ್ಯಾನೇಜರ್ ಆಗಿರ್ತಾರೆ. ವಿದ್ಯಾವಂತರು, ವಿವೇಕಶಾಲಿಗಳು, ಪ್ರಗತಿ ಮನೋಭಾವನೆಯವರು ಆಗಿರ್ತಾರೆ. ಅವರಿಗೆ ಧರ್ಮದ ಹೆಸರಿನಲ್ಲಿ ಶಾಸನ ಆಗಿರ್ತಕ್ಕಂತಹ ನೀಚ ಸಂಪ್ರದಾಯಗಳು ಮತ್ತು ಅಂಧಾನುಕರಣೆಗಳ ಬಗ್ಗೆ ತುಂಬ ರೋಷ ಇರುತ್ತೆ. ಹಿಂದೊಮ್ಮೆ ಅವರು ಗ್ರಾಮೋದ್ಧಾರ ಕಾರ್ಯದಲ್ಲಿ ರಾಯರ ಜೊತೆಗೆ ಸೇರಿಕೊಂಡು ಚರಂಡಿಗಳ ನೈರ್ಮಲ್ಯ, ಅಸ್ಪೃಶ್ಯರ ಕೆರೆಯನ್ನು ಶುಚಿ ಮಾಡೋದು, ಅವರ ಮಕ್ಷಗಳ ಮಕ್ಕಳಿಗೆ ಅಕ್ಷರ ಬೋಧಿಸೋದು ಇತ್ಯಾದಿ ಕೆಲಸವನ್ನು ಮಾಡ್ತಾ ಇದ್ದಾಗ ಅವ್ರ ಜಾತಿಯ ಹಿತೈಷಿಗಳು ಚೀಮಾರಿ ಹಾಕ್ತಿರ್ತಾರೆ. ಪಂಕ್ತಿ ಭೋಜನಕ್ಕೆ ಬರಕೂಡ್ದು, ಮಠಕ್ಕೆ ಪ್ರವೇಶ ಮಾಡಕೂಡ್ದು ಇತ್ಯಾದಿಗಳಿಗೆ ಬಹಿಷ್ಕಾರ ಹಾಕಿರ್ತಾರೆ. ಆದರೆ ಅಹೋಬಲ ರಾಯರು ಯಾವುದಕ್ಕೂ ಸೊಪ್ಪು ಹಾಕದೆ ತಮ್ಮ ಕರ್ತವ್ಯದಲ್ಲಿ ತಾವು ಮಗ್ನರಾಗಿರ್ತಾರೆ. ಮನೆಯಲ್ಲಿ ನಡೆಯುವಂತಹ ಶುಭ ಶುಭ ಕಾರ್ಯಗಳಿಗೆ ಅವರ ಜಾತಿಯ ಪುರೋಹಿತರು ಬರೋಕ್ಕೆ ಹಿಂಜರಿದು ತಿರಸ್ಕಾರ ಮಾಡ್ತಾ ಇರ್ತಾರೆ. ಹಾಗಾಗಿ ಇವರು ಇವರು ಯಾರ್ದು ಒಂದು ಔದಾರದ ಒಂದು ಕರೆ ಕೇಳ್ಕೊಳ್ಳೋದು, ಅವ್ರು ಬರೋದು ಇವ್ಯಾವುದು ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ನಿರಾಕರಿಸ್ಬಿಟ್ಟು ತಾವೇ ಸ್ವತಃ ಪುರೋಹಿತ್ವವನ್ನು ಕಲೀತಾರೆ. ತಮ್ಮ ಕೆಲಸಗಳನ್ನು ತಾವೇ ಮಾಡ್ಕೊಳ್ತಾರೆ. ಎಲ್ಲವನ್ನು ಎದುರಿಸೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಕೂಡ ಅವರು ಸಮಾಜಕ್ಕೆ ತೋರಿಸ್ತಾರೆ. ಧರ್ಮವನ್ನು, ಸಮಾಜವನ್ನು ದಿಟ್ಟತನದಿಂದ ಏಕಾಂಗಿಯಾಗಿ ನಿಂತು ಎದುರಿಸಿದಂತಹ ಈ ರಾಯರನ್ನು ಕಂಡು ಅವರ ಜಾತಿಯ ಜನ ಮೂಗಿನ ಮೇಲೆ ಬೆರಳಿಟ್ಕೊಳ್ತಾರೆ. ಎಂದಿಗೂ ಇವನು ನಮಗೆ ಬಗ್ಗೋದಿಲ್ಲ, ಇವನ ಉಪಾಯದಿಂದ ಒಲಿಸ್ಕೋಬೇಕು ಅಂತ ಯೋಚನೆ ಮಾಡಿ ಇವರುಗಳನ್ನ ಏನು ಮಾಡ್ತಾರೆ, ಅವರ ಮಠದ ಒಬ್ಬ ಸ್ವಾಮಿಗಳ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಸ್ವಾಮಿಗಳಾದ್ರೂ ಪದವೀಧರರಾಗಿ ಆನಂತರ ಸನ್ಯಾಸವನ್ನು ಸ್ವೀಕಾರ ಮಾಡಿ ಮಠದ ಅಧಿಕಾರಿಗಳ ಆಗಿರ್ತಾರೆ. ಆ ಹೊಸ ಗುರುಗಳು ಇವರ ಒಂದು ವಿಷಯವನ್ನು ತಿಳಿದು ಆ ಜಾತಿಯ ಜನರು ಹೇಳಿದ ಮಾತನ್ನ ಲೆಕ್ಕಿಸದೆ ಇವ್ರ ಮೇಲೆ ಹಾಕಿದ್ದ ಬಹಿಷ್ಕಾರವನ್ನು ತೆಗೀತಾರೆ. ಏಕೆಂದರೆ ಅವರು ಮಾಡ್ತಾ ಇರೋದು ಸಮಾಜದ ಉದ್ಧಾರದ ಕೆಲಸ, ಹಾಗಾಗಿ ಅವ್ರಿಗೆ ಬಹಿಷ್ಕಾರ ಹಾಕಕೂಡ್ದು ಅಂತ ಸ್ವತಃ ಗುರುಗಳೇ ಹೇಳಿದ ನಂತರ ಎಲ್ರೂ ಸುಮ್ಮನಾಗ್ತಾರೆ. ಆದರೆ ರಾಯರು ಮಾತ್ರ ಇವು ಯಾವ ಕಡೆಗೂ ಗಮನನೂ ಕೊಡೋದಿಲ್ಲ, ತಮ್ಮ ಪಾಡಿಗೆ ತಾವಿರ್ತಾ ಇರ್ತಾರೆ. ಜಾತಿ ಮೇಲಾಗಲಿ ಧರ್ಮದ ಮೇಲಾಗಲಿ ಅವರ ಹೃದಯದಲ್ಲಿ ಯಾವುದೇ ಒಂದು ಒಲವು ಇರೋದಿಲ್ಲ. ಅದರ ಬದಲಿಗೆ ಅವರ ಮನಸ್ಸಿನಲ್ಲಿ ನೋವಿನ ಉಂಡೆಗಳು ಇರುತ್ತೆ. ಏಕೆಂತಂದರೆ ತಮಗೆ ಅವಶ್ಯಕತೆ ಇದ್ದಾಗ ಯಾವ ಪುರೋಹಿತನೂ ಬರಲಿಲ್ಲ, ಜಾತಿಯ ಯಾವ ವ್ಯಕ್ತಿನೂ ತಮಗೆ ಸಹಾಯ ಮಾಡಲಿಲ್ಲ ಅನ್ನೋ ಒಂದು ಬೇಜಾರು ಅವ್ರ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಈಗ ಈ ಸಭಾಪತಿ ಶಾಸ್ತ್ರಿಗಳಿಗೆ ಅಂದರೆ ಅವರ ತಂದೆಯವರ ಕಾರ್ಯಗಳನ್ನು ಮಾಡ್ಸೋಕ್ಕೆ ಯಾರು ಯಾವಾಗ ಬರಲ್ವೋ ಹಾಗಾಗಿ ಅವರು ತಾವೇನೇ ಅದಕ್ಕೆ ಬರ್ತಾರೆ. ರಾಯರ ವಿಷಯ ಸುದರ್ಶನಂಗೆ ಗೊತ್ತಿದ್ರಿಂದ ಪ್ರಕೃತ ಸಂದರ್ಭದಲ್ಲಿ ಜಾತೀಯತೆಯ ಈ ವಿಷನಾಲ್ಗೆ ಒಳಗಾಗ್ದಂಗೆ ಅದನ್ನು ದಿಟ್ಟತನದಿಂದ ಎದುರಿಸಿ ಅಹೋಬಲ್ ರಾಯರನ್ನು ಕರ್ಕೊಂಡು ಬಂದಿರ್ತಾರೆ. ಹನ್ನೆರಡು ದಿನದ ಕ್ರಿಯೆಗಳು ಸಾಂಗವಾಗಿ ನೆರವೇರಿರುತ್ತೆ. ಶಂಕರಶಾಸ್ತ್ರಿಗಳ ನಾಲ್ಕು ಮಂದಿ ಹೆಣ್ಣುಮಕ್ಕಳು ಕೂಡ ತಮ್ಮ ತಮ್ಮ ಸಂಸಾರದ ಜೊತೆಗೆ ಬಂದು ತಂದೆಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಹಿಂತಿರುಗಿರ್ತಾರೆ. ಸ್ವಾಮಿ, ಈ ನಿಮ್ಮ ಉಪಕಾರವನ್ನು ಈ ಜನ್ಮದಲ್ಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಸಭಾಪತಿಗಳು ಅಹೋಬಲ ರಾಯರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾರೆ. ಇದು ಉಪಕಾರ ಅಲ್ಲ ಶಾಸ್ತ್ರಿಗಳೇ, ಮನುಷ್ಯ ಮನುಷ್ಯನಿಗೋಸ್ಕರ ಮಾಡೋ ಒಂದು ಕರ್ತವ್ಯ.
ಆತ್ಮವತ್ ಸರ್ವಭೂತೇಶು ಅಂತ ತಿಳ್ಕೊಂಡವನಿಗೆ ಕರ್ತವ್ಯನೇ ಉಪಕಾರ, ಉಪಕಾರನೇ ಕರ್ತವ್ಯ ಅಂತ ಹೇಳ್ತಾರೆ. ಆಗ ಸಭಾಪತಿಗಳು ಹೇಳ್ತಾರೆ, ಜಾತಿ ಮತ ಸಮಾಜವನ್ನು ಎದುರಿಸೋದು ಕಷ್ಟ ಇದೆ ರಾಯರೇ ಅಂತ ಹೇಳಿದಾಗ, ಹೌದು, ಎದುರಿಸ್ಬೇಕಾದದ್ದನ್ನು ಎದುರಿಸಲೇಬೇಕು. ಹಾಗೆ ಮಾಡದೆ ತಲೆ ಬಾಗಿದ್ರೆ ಹೆದರೋನ್ ಮೇಲೆ ಸತ್ತ ಕಪ್ಪೆಯನ್ನೆಸೆದು ಇನ್ನಷ್ಟು ಹೆದರಿಸ್ತಾರೆ, ಹೇಡಿಯನ್ನಾಗಿ ಮಾಡ್ತಾರೆ. ಹಾಗಾಗಿ ನಾವು ಅವ್ರ ವಿರುದ್ಧ ನಿಲ್ಲಲೇಬೇಕು ಅಂತ ಹೇಳ್ತಾರೆ. ನಿಮ್ಮಂಥವರ ಬೆಂಬಲ ಇದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಸಭಾಪತಿಗಳು ಹೇಳ್ತಾರೆ. ಹೀಗಾಗಿ ಶಾಸ್ತ್ರಿಗಳಿಗೂ ಮತ್ತು ರಾಯರಿಗೂ ಆತ್ಮೀಯತೆ ಬೆಳೀತಾ ಹೋಗುತ್ತೆ. ನೀವು ಇನ್ನು ಸ್ವಲ್ಪನೂ ಹೆದರಬೇಕಾಗಿಲ್ಲ ಶಾಸ್ತ್ರಿಗಳೇ, ನಿಶ್ಚಯವಾಗಿ ನಾನು ಸದಾ ನಿಮ್ಮ ಬೆನ್ನ ಹಿಂದೆ ಇರ್ತೀನಿ ಅಂತ ಕೂಡ ಅಹೋಬಲ ರಾಯರು ಅವ್ರಿಗೆ ಆಶ್ವಾಸನೆಯನ್ನು ಕೊಡ್ತಾರೆ. ಅಂದಿನಿಂದ ಶಾಸ್ತ್ರಿಗಳ ಆಪ್ತವರ್ಗದಲ್ಲಿ ಅಹೋಬಲ ರಾಯರು ಕೂಡ ಒಬ್ಬರಾಗ್ತಾರೆ. ಕ್ರಮೇಣ ಪರಸ್ಪರ ಅನ್ಯೋನ್ಯತೆ ತುಂಬ ಗಾಢವಾಗಿ ಬೆಳೆಯುತ್ತೆ. ಇನ್ನು ಶಂಕರ ಶಾಸ್ತ್ರಿಗಳು ತೀರ್ಕೊಂಡು ಹದಿನೈದು ದಿನಗಳ ನಂತರ ವೆಂಕಟೇಶಯ್ಯ ಗುಣಮುಖಳಾಗಿದ್ದ ತನ್ನ ಪತ್ನಿ ನರಸಮ್ಮನನ್ನ ಮತ್ತು ಮಕ್ಕಳನ್ನ ಕರ್ಕೊಂಡು ತನ್ನ ಮನೆಗೆ ಹೊರಡ್ತಾನೆ. ಹೋಗ್ಬೇಕಾದ್ರೆ ನರಸಮ್ಮ ತಬ್ಬಲಿ ಥರ ಹತ್ತು ಬಿಡ್ತಾಳೆ. ಈ ಥರ ಸ್ವರ್ಗದ ಥರ ಇರೋ ತವ್ರ ಮನೆಯನ್ನು ಅಗಲ್ತಾ ಇದ್ದೀನಿ ಅಂತ ಆಕೆ ತುಂಬ ದುಃಖಿಸ್ತಾಳೆ. ವೆಂಕಟೇಶಯ್ಯನಿಗೂ ಕೂಡ ಕಣ್ಣು ತುಂಬಿ ಬಾಯಿ ಕಟ್ಟಿಬಿಟ್ಟಿರುತ್ತೆ. ಅಳ್ಬೇಡ ನರ್ಸು, ಸುಖವಾಗಿ ಹೋಗ್ಬಮ್ಮ, ಇದು ನಿನ್ನ ಮನೆ, ಬೇಕಾದಾಗ ಬಂದು ಸುಖವಾಗಿರು, ನಾವೆಲ್ಲರೂ ನಿನ್ನವರು, ನಿನ್ನ ಸುಖನೇ ನಮ್ಮ ಸುಖ, ನೆಮ್ಮದಿಯಾಗಿರು, ಸಂತೋಷವಾಗಿ ಹೋಗ್ಬಾ ಅಂತ ಕೂಡ ಸೌಭಾಗ್ಯಮ್ಮ ಬೀಳ್ಕೊಡ್ತಾರೆ. ಒಳ್ಳೇದು ವೆಂಕಟೇಶ, ಹೋಗ್ಬಪ್ಪ, ಆಗಾಗ ಬರ್ತಾ ಇರು ಅಂತಷ್ಟೇ ಹೇಳಿಬಿಟ್ಟು ವೆಂಕಟೇಶಯ್ಯ ವೆಂಕಟೇಶಯ್ಯನನ್ನು ಶಾಸ್ತ್ರಿಗಳು ಕಣಿಸ್ ಕಳಿಸ್ಕೊಡ್ತಾರೆ. ಆ ನಂತರ ಗಣಪತಿಯ ಪೂಜೆ ಮಾಡಿದ ತೀರ್ಥವನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಸುದರ್ಶನವನ್ನು ಕೂಡ ಕರ್ಕೊಂಡು ಮುನಿತಾಯಪ್ಪನ ಮನೆ ಕಡೆಗೆ ಹೊರಡ್ತಾರೆ. ಎಂದಿನ ಹಾಗೆ ಮುನಿತಾಯಪ್ಪನ ಮನೆ ಸ್ಥಿತಿ ಇರುತ್ತೆ. ಆ ಕಡೆ ಹೆಂಡತಿ, ಈ ಕಡೆ ಇಬ್ಬರು ಒಂದೊಂದು ಮೂಲೆಯಲ್ಲೂ ಒಬ್ಬೊಬ್ಬರು ಮುದುರ್ಕೊಂಡಿರ್ತಾರೆ. ಶಾಸ್ತ್ರಿಗಳು ಉದಕ ಪ್ರೋಕ್ಷಣೆ ಮಾಡ್ತಾ ಒಳಗೆ ನಡೀತಾರೆ. ಮುನಿತಾಯಪ್ಪ ಶಾಸ್ತ್ರಿಗಳ ಮುಖವನ್ನು ಗುರುತಿಸ್ತಾನೆ, ಎದ್ದು ಕೂತ್ಕೊಂತಾನೆ. ಅವನ ಮುಖಕ್ಕೂ ಮತ್ತು ಅವನ ಹೆಂಡತಿ ಮುಖಕ್ಕೂ ಕೂಡ ಸ್ವಲ್ಪ ಮಂತ್ರೋದಕವನ್ನು ಇವರು ಎರಚ್ತಾರೆ. ಆನಂತರ ಏನು ಮಾತಾಡದೆ ಅಲ್ಲಿಂದ ಹಿಂತಿರುಗ್ತಾರೆ. ಮರುದಿನ ಮಧ್ಯಾಹ್ನದ ಹೊತ್ತಿಗೆ ಮುನಿತಾಯಪ್ಪನೇ ಶಾಸ್ತ್ರಿಗಳ ಮನೆ ಕಡೆಗೆ ಬರ್ತಾನೆ. ಆಗ ಶಾಸ್ತ್ರಿಗಳು ಉಗ್ರ ಪೂಜೆಗೆ ಕೂತಿದ್ರಿಂದ ಅವನನ್ನ ಯಾರು ಮಾತಾಡಿಸೋ ಹಾಗೆ ಇರೋದಿಲ್ಲ. ಅವರ ಬದಲು ಅಂದರೆ ಶಾಸ್ತ್ರಿಗಳ ಬದಲು ಸೌಭಾಗ್ಯ ಮನೆ ಮುನಿತಾಯಪ್ಪನನ್ನು ಸ್ವಾಗತಿಸಿ ಮಾತಾಡಿಸ್ತಾರೆ. ಕಾಫಿ ಉಪಹಾರವನ್ನೆಲ್ಲ ಕೊಡ್ತಾರೆ. ಅಯ್ಯ ಅವ್ರನ್ನ ಇವತ್ತು ನೋಡೋ ಹಾಗಿಲ್ವಾ ತಾಯಿ ಅಂತ ಮುನಿತಾಯಪ್ಪ ಕೇಳಿದಾಗ, ಇಲ್ಲಪ್ಪ, ಅವ್ರು ಇವತ್ತು ಯಾರಿಗೂ ಮುಖ ತೋರಿಸೋದಿಲ್ಲ, ಮಾತು ಆಡೋದಿಲ್ಲ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ನಾಳೆ ಅಂತ ಕೇಳಿದಾಗ, ನಾಳೆ ಸಾಯಂಕಾಲ ಬಾ, ನಾಲ್ಕು ಗಂಟೆ ಹೊತ್ತಿಗೆ ಮನೇಲಿ ಇರ್ತಾರೆ, ಎಲ್ಲಿಗೂ ಹೋಗೋಲ್ಲ ಅಂತ ಆಕೆ ಹೇಳ್ತಾಳೆ. ಆಗ್ಲಿ ತಾಯಿ ಅಂತ ಮುನಿತಾಯಪ್ಪ ಹೊರಡ್ತಾನೆ. ಒಂದೆರಡು ನಿಮಿಷ ಮೌನವಾಗಿದ್ದು ಅನಂತರ ಮೇಲ್ದನಿಯಲ್ಲಿ ಆತ ಕೇಳ್ತಾನೆ, ಭದ್ರಯ್ಯನ ಸುದ್ದಿ ಹಾಗೆ ಬಿಟ್ಬಿಟ್ರ ತಾಯಿ ಐನೂರು ಅಂತ ಕೇಳಿದಾಗ, ಎಲ್ಲಾದರೂ ಉಂಟೇನಪ್ಪ, ಹಾಗೆ ಬಿಡೋಕೆ ಸಾಧ್ಯನಾ, ಅದಕ್ಕೋಸ್ಕರನೇ ಇವತ್ತು ಉಗ್ರ ಪೂಜೆ ಮಾಡ್ತಾ ಇರೋದು ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಈ ಉತ್ತರದಿಂದ ಮುನಿತಾಯಪ್ಪನ ಮುಖದಲ್ಲಿ ಒಂದು ರೀತಿಯ ಆನಂದ ಎದ್ದು ಕಾಣುತ್ತೆ. ಸರಿ ತಾಯಿ, ನಾನು ಹೋಗಿ ಬರ್ತೀನಿ, ನಾಳೆ ಬರ್ತೀನಿ ಅಂತ ಹೊರಡೋದಕ್ಕೆ ಸಿದ್ಧನಾಗ್ತಾನೆ. ಸೌಭಾಗ್ಯಮ್ಮ ತಕ್ಷಣ ಒಳಗಡೆ ಹೋಗ್ತಾರೆ. ಒಂದು ಲಕೋಟೆಯನ್ನು ತರ್ತಾರೆ, ಅಂದರೆ ಒಂದು ಕವರ್ನ ತಂದು, ಯಜಮಾನರು ಇದನ್ನು ನಿನಗೆ ಕೊಡೋಕೆ ಹೇಳಿದ್ದಾರಪ್ಪ ಅಂತ ಹೇಳಿಬಿಟ್ಟು ಮುನಿತಾಯಪ್ಪನ ಕೈಗೆ ಕೊಡ್ತಾರೆ. ಇದೇನು ತಾಯಿ ಅಂತ ಕೇಳಿದಾಗ, ಏನೋ ನನಗೆ ಗೊತ್ತಿಲ್ಲಪ್ಪ, ಮನೆಗೆ ಹೋಗಿ ನಿಧಾನವಾಗಿ ನೋಡ್ಬೇಕಂತೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಮುನಿತಾಯಪ್ಪ ಅಲ್ಲಿಂದ ಹೊರಟೋಗ್ತಾನೆ. ಆ ದಿನ ಪೂರ್ತಿ ಶಾಸ್ತ್ರಿಗಳು ಪೂಜಾ ಮಂದಿರದಿಂದ ಹೊರಗಡೆಗೆ ಬರೋದಿಲ್ಲ, ಊಟನೂ ಮಾಡೋದಿಲ್ಲ. ಅವರ ಉಗ್ರ ಪೂಜೆ ಮುಗಿಯೋ ಹೊತ್ತಿಗೆ ಮರುದಿನ ಬೆಳಗ್ಗೆ ಆರು ಗಂಟೆ ಆಗಿರುತ್ತೆ. ಶಾಸ್ತ್ರಿಗಳಿಗೆ ಆವತ್ತು ಸಡಗರವೋ ಸಡಗರ ಆಗಿರುತ್ತೆ. ಬೇಗ ಸ್ನಾನ ಮಾಡಿಬಿಟ್ಟು ನಿತ್ಯಕ್ರಮದ ಅರ್ಧ ಪೂಜೆಯನ್ನು ನಿತ್ಯಕ್ರಮದ ಅರ್ಧ ಗಂಟೆ ಪೂಜೆಯನ್ನು ಮುಗಿಸ್ತಾರೆ. ಆನಂತರ ಉಪಹಾರ ಸ್ವೀಕಾರ ಮಾಡಿ ಸುದರ್ಶನಂ ಅವರ ಮನೆಗೆ ಬರ್ತಾರೆ. ಸುದರ್ಶನ, ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಮೊದಲು ಸರಿಯಾಗಿ ನೀನು ನಿನ್ನ ಮನೆಯವರು ನಮ್ಮ ಮನೆಯಲ್ಲಿ ಹಾಜರಿರಬೇಕು, ಖಂಡಿತವಾಗಿ ತಪ್ಪಿಸ್ಕೋಕೂಡ್ದು. ಇವತ್ತು ಹೇಗಿದ್ರು ಭಾನುವಾರ, ಜೊತೆಗೆ ಅಹೋಬಲ್ ರಾಯರು ಅವ್ರ ಮನೆಯವರು, ಹಾಗೆ ಮುನಿತಾಯಪ್ಪ ಅವನ ಹೆಂಡತಿ, ಕೃಷ್ಣಮಾಚಾರ್ಯರು ಅವ್ರ ಮನೆಯವರಾದ ನಾಮಗಿರಿಯಮ್ಮ, ಇವ್ರನ್ನೆಲ್ಲ ನೀನು ಕರ್ಕೊಂಡು ಬರಬೇಕು ಅಂತೇಳಿ ಹೇಳ್ತಾರೆ. ಏನು ಸಮಾಚಾರ ಸಭಾಪತಿ ಅಂತ ಸುದರ್ಶನಂ ಕೇಳಿದಾಗ, ಸಮಾಚಾರ ಎಲ್ಲ ನಿಂಗೆ ಆಮೇಲೆ ಗೊತ್ತಾಗುತ್ತೆ, ನಾಲ್ಕು ಗಂಟೆಗೆ ಮುಂಚಿತವಾಗಿ ಎಲ್ಲರ ಜೊತೆಗೂ ಬಂದು ನೀನು ಇರಬೇಕು, ಮರಿಕೂಡ್ದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾರೆ. ಅಲ್ಲಿಂದ ನೇರವಾಗಿ ವೆಂಕಟೇಶಯ್ಯನ ಮನೆಗೆ ಬರ್ತಾರೆ. ಅವನಿಗೂ ಅದೇ ಮಾತು ಹೇಳ್ತಾರೆ. ಮೊನ್ನೆ ತಾನೇ ನಿಮ್ಮ ಮನೆಯಿಂದ ವಾಪಸ್ ಬಂದಿದ್ದೀವಿ, ಮತ್ತೆ ಇವತ್ತು ಬರಬೇಕೇನಣ್ಣ ಅಂತ ವೆಂಕಟೇಶಯ್ಯ ಸಂಕೋಚದಿಂದ ಕೇಳಿದಾಗ, ಪರವಾಗಿಲ್ಲ ಬಾರಯ್ಯ, ನಮ್ಮ ಮನೆಯನ್ನು ಬೇರೆಯವ್ರದ್ದೇನೋ, ಏಳು ಗಂಟೆ ಹೊತ್ತಿಗೆ ವಾಪಸ್ ಬಂದು ಬಿಡುವಂತೆ, ಎಲ್ರನ್ನೂ ಕರ್ಕೊಂಡು ಬಾ, ತಮಾಷೆ ತೋರಿಸ್ತೀನಿ ಏನೋ ಒಂದು ಬಾ ಅಂತ ಹೇಳ್ಬಿಟ್ಟು ಪೇಟೆ ಕಡೆಗೆ ಹೊರಡ್ತಾರೆ. ಚಿಕ್ಕಪೇಟೆಗೆ ಬಂದು ಒಂದು ಅಗಲವಾದ ದೊಡ್ಡ ಕನ್ನಡಿಯನ್ನು ತಗೊಂಡು ಮನೆಗೆ ಹಿಂತಿರುಗೋ ಹೊತ್ತಿಗೆ ಮಧ್ಯಾಹ್ನ ಆಗಿರುತ್ತೆ. ಊಟ ಮುಗಿಸಿದ ನಂತರ ಶಾಸ್ತ್ರಿಗಳು ಅಕ್ಕಿಯನ್ನು ತಗೋತಾರೆ. ಅದನ್ನು ಸೀಯೋ ಹಾಗೆ ಹುರಿತಾ ಇರ್ತಾರೆ. ಅದರಿಂದ ಒಂದು ರೀತಿಯ ಕಪ್ಪು ಅಂದರೆ ಕಾಡಿಗೆಯನ್ನು ತಯಾರಿಸ್ತಾರೆ. ಅಂಗಳದ ಗೋಡೆ ಮಧ್ಯದಲ್ಲಿ ತಾವು ತಂದ ದೊಡ್ಡ ಕನ್ನಡಿಯನ್ನು ತೂಗು ಹಾಕ್ತಾರೆ. ಅದರ ಉದ್ದದ ಅರ್ಧಕ್ಕೆ ಕಪ್ಪು ಬಣ್ಣ ಬಳಿತಾರೆ. ಅನಂತರ ಯಾವುದೋ ಒಂದು ಬೇರನ್ನು ತೇಯ್ತಾರೆ. ಅದರ ಗಂಧವನ್ನು ಉಳಿದ ಅರ್ಧ ಭಾಗಕ್ಕೆ ಹಚ್ತಾರೆ. ಅದರ ಮೇಲೆ ಒಂದು ತೆಳುವಾದ ಬಟ್ಟೆಯನ್ನು ಹೊದಿಸಿ ಆ ನಂತರ ತಮ್ಮ ಕೋಣೆಗೆ ಬಂದು ವಿಶ್ರಾಂತಿ ತಗೊಳ್ತಾರೆ. ಸ್ವಲ್ಪ ಹೊತ್ತು ಮಲ್ಕೊಂಡು ಮಾಡಿ ನಿದ್ದೆ ಮಾಡಿದರೆ ಚೆನ್ನಾಗಿರ್ತಿತ್ತು, ರಾತ್ರಿ ಎಲ್ಲ ನಿದ್ದೆಗೆಟ್ಟಿದ್ದೀರಾ ಅಂತ ಸೌಭಾಗ್ಯಮ್ಮ ಹೇಳಿದ್ರೆ, ಇಲ್ಲ ಸೌಭಾಗ್ಯ, ಇವತ್ತೊಂದು ದಿನ ಕಳೆದು ಬಿಡಲಿ, ಆಮೇಲೆ ನಿಶ್ಚಿಂತೆಯಿಂದ ಮಾಡ್ತೀನಿ, ಅದಕ್ಕಿಂತ ಬೇರೆ ಕೆಲಸವೇ ಇಲ್ವಲ್ಲ ಅಂತ ಸಭಾಪತಿಗಳು ನಸುನಗೆ ನಕ್ಕು ಹೇಳ್ತಾರೆ.
ಸೌಭಾಗ್ಯಮ್ಮ ಅವರಿಗೆ ಮತ್ತೇನು ಹೇಳೋಕ್ಕಾಗದೆ ಸುಮ್ಮನೆ ಆಗ್ತಾರೆ. ಆಗ ಜ್ಞಾಪಕ ಬರುತ್ತೆ ಹಿಂದಿನ ದಿನ ಮುನಿತಾಯಪ್ಪ ಬಂದು ಹೋಗಿದ್ದು. ಅಯ್ಯೋ, ಈ ಥರ ಬಂದು ಹೋಗಿದ್ದ, ನಿಮ್ಗೆ ಹೇಳೋದು ಮರ್ತೋಯ್ತು ಅಂತ ಹೇಳಿದಾಗ, ಅಯ್ಯೋ ಪಾಪ ಅವನಿಗಿಲ್ಲೇ ಊಟ ಬಡಿಸಿ ಕಳಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಸೌಭಾಗ್ಯ ಹೇಳ್ತಾರೆ. ಅಯ್ಯೋ ಸಭಾಪತಿಗಳು ಹೇಳ್ತಾರೆ, ಅಯ್ಯೋ ತೋಚ್ಲಿಲ್ಲ, ಬರೀ ಕಾಫಿ ತಿಂಡಿ ಕೊಟ್ಟೆ ಅಷ್ಟೇ ಅಂತ ಆಕೆ ಹೇಳ್ತಾಳೆ. ಪಾಪ ಈಗ ಅವನ ಕೈ ಬರದಾಗಿದೆ, ಮನೇಲಿ ಏನು ಇದ್ದ ಹಾಗೆ ಕಾಣಿಸ್ತಾ ಇಲ್ಲ, ಸ್ವಲ್ಪ ಅಕ್ಕಿ ಬೇಳೆನಾದರೂ ಕೊಡಬೇಕಾಗಿತ್ತು ಅಂತ ಹೇಳಿದಾಗ, ಮಡಿನಲ್ಲಿದ್ದೆ ಅಕ್ಕಿ ಚೀಲ ಮುಟ್ಟೋ ಹಾಗಿರಲಿಲ್ಲ, ಅದಕ್ಕೆ ಒಂದು ಐವತ್ತು ರೂಪಾಯಿನ ತೆಗೆದು ಕವರಲ್ಲಿ ಇಟ್ಟುಕೊಟ್ಟೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಸಭಾಪತಿಗಳಿಗೆ ಆಶ್ಚರ್ಯ ಆಗತ್ತೆ, ನಿಜವಾ ಅಂತ ಕೇಳಿದಾಗ ಹೌದು ಅಂತೇಳಿ ಆಕೆ ಹೇಳ್ತಾಳೆ. ಸೌಭಾಗ್ಯ, ಇವತ್ತು ಸುದರ್ಶನ ಅಯ್ಯಂಗಾರ್ ಮನೆಯವರು, ವೆಂಕಟೇಶಯ್ಯನ ಮನೆಯವರು, ಮುನಿತಾಯಪ್ಪನ ಮನೆಯವರು ಎಲ್ಲರೂ ಬರ್ತಾರೆ, ಏನಾದರೂ ಒಂದಿಷ್ಟು ತಿಂಡಿ ಮಾಡು, ನಾಲ್ಕು ಗಂಟೆ ಹೊತ್ತಿಗೆ ನಿಮಗೆಲ್ಲ ಒಂದು ತಮಾಷೆ ತೋರಿಸ್ತೀನಿ ಅಂತ ಶಾಸ್ತ್ರಿಗಳು ಹೆಂಡತಿಯನ್ನು ಅಡುಗೆ ಮನೆಗೆ ಕಳಿಸ್ತಾರೆ. ಸೌಭಾಗ್ಯಮ್ಮ ರವೆಯ ಸಜ್ಜಿಗೆ, ಉಪ್ಪಿಟ್ಟು, ಬೋಂಡ, ಕಾಫಿ ಸಿದ್ಧ ಮಾಡ್ತಾರೆ. ಅಷ್ಟರಲ್ಲಿ ಶಾಸ್ತ್ರಿಗಳು ಮತ್ತೊಮ್ಮೆ ಸ್ನಾನ ಮಾಡಿ ಗಣಪತಿ ಅರ್ಚನೆಯನ್ನು ಮುಗಿಸ್ತಾರೆ. ಸುಮಾರು ಮೂರುವರೆ ಗಂಟೆ ಹೊತ್ತಿಗೆ ವೆಂಕಟೇಶಯ್ಯ ತನ್ನ ಪರಿವಾರದ ಜೊತೆಗೆ ಜಟಕಾದಲ್ಲಿ ಬಂದು ಇಳಿತಾನೆ. ಅವನ ಹಿಂದೆನೆ ದ್ವಿಪತ್ನಿ ಸಹಿತರಾಗಿ ಸುದರ್ಶನಮ್ಮ ಅಯ್ಯಂಗಾರ್ ಬರ್ತಾರೆ. ಪತ್ನಿ ಮತ್ತು ಪುತ್ರಿಯರ ಜೊತೆಗೆ ಅಹೋಬಲರಾಯರು ಬರ್ತಾರೆ. ಮುನಿತಾಯಪ್ಪ ಬರೋದು ತಡ ಆಗುತ್ತೆ. ಅಂತೂ ಕೊನೆಗೆ ಅವನು ನಾಲ್ಕು ಗಂಟೆ ಸಮಯಕ್ಕೆ ಬರ್ತಾನೆ. ಸಭಾಪತಿಗಳಿಗೆ ಎಲ್ಲರೂ ಬಂದಿದ್ದನ್ನು ನೋಡಿ ಸಂತೋಷ ಆಗುತ್ತೆ. ಕೃಷ್ಣಮಾಚಾರ್ಯರು ಬರಲಿಲ್ವಲ್ಲ ಅಂತ ಶಾಸ್ತ್ರಿಗಳು ಕೇಳಿದಾಗ, ಅವ್ರು ಬರೋಕ್ಕೆ ಪುರ್ಸೊತ್ತಿಲ್ಲ ಸಭಾಪತಿ, ಈಗ ನಾಲ್ಕು ಗಂಟೆಗೆ ಸರಿಯಾಗಿ ಅವ್ರದ್ದು ಚಕ್ರಪೂಜೆ ಮುಗ್ದಿರುತ್ತೆ, ಮತ್ತೆ ಆರು ಗಂಟೆಗೆ ಪುನಃ ಆರಂಭ, ಆದ್ದರಿಂದ ಇಲ್ಲಿಗೆ ಬಂದು ಹೋಗೋಕ್ಕೆ ಅವ್ರಿಗೆ ಅವಕಾಶ ಆಗೋದಿಲ್ಲ ಅಂತ ಸುದರ್ಶನಂ ಹೇಳ್ತಾರೆ. ಹೋಗ್ಲಿ, ನಾಮಗಿರಿಯಮ್ಮನ್ನಾದರೂ ಕರ್ಕೊಂಡೋದ್ರು ಮತ್ತೆ ಕರ್ಕೊಂಡು ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದಾಗ, ಇಲ್ಲ ಅವ್ರಿಗೆ ಮೈ ಸ್ವಸ್ಥ ಇಲ್ಲ, ಹಾಸಿಗೆ ಹಿಡಿದಿದ್ದಾರೆ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಸರಿ ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಸುಮ್ಮನಾಗ್ತಾರೆ ಶಾಸ್ತ್ರಿಗಳು. ಇನ್ನು ಆಹ್ವಾನಿತರೆಲ್ಲರೂ ಅಂಗಳದಲ್ಲಿ ಕನ್ನಡಿಗೆಯದಾಗಿ ಕೂತ್ಕೊಂತಾರೆ. ಶಾಸ್ತ್ರಿಗಳು ಮುಂದೇನು ಮಾಡ್ತಾರೋ ಅಂತ ಎಲ್ಲರಿಗೂ ಕುತೂಹಲ. ತಯಾರಿಸಿದ ಕಪ್ಪನ್ನು ಅಂದರೆ ಕಾಡಿಗೆಯನ್ನು ಸಭಾಪತಿಗಳು ಎಲ್ಲರಿಗೂ ಕೊಡ್ತಾರೆ. ಈ ಅಂಜನವನ್ನು ಎಲ್ಲರೂ ಕಣ್ಣಿಗೆ ಹಚ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಹೇಳಿದಾಗೆ ಆಹ್ವಾನಿತರೆಲ್ಲರೂ ಆ ಕಾಡಿಗೆಯನ್ನು ತಮ್ಮ ತಮ್ಮ ಕಣ್ಣುಗಳಿಗೆ ಹಚ್ಕೊತಾರೆ. ಆ ನಂತರ ಸಭಾಪತಿಗಳು ಹೇಳಕ್ಕೆ ಶುರು ಮಾಡ್ತಾರೆ, ಇವತ್ತು ಭದ್ರಯ್ಯನ ಬಲಭಂಗ ಮಾಡುವಂತಹ ಸಂತೋಷ ಸಮಾರಂಭ, ನೀವೆಲ್ಲ ನೋಡಿ ಆನಂದಿಸಬೇಕು, ಅಲ್ಲದೆ ಈ ಘಟನೆಗೆ ನೀವೆಲ್ಲ ಸಾಕ್ಷಿಗಳಾಗಿರಬೇಕು, ಅದಕ್ಕೋಸ್ಕರನೇ ನಿಮ್ಮನ್ನೆಲ್ಲನೂ ಇಲ್ಲಿಗೆ ಕರೆದೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳ ಪೀಠಿಗೆ ಹಾಕ್ತಾರೆ. ಕನ್ನಡಿ ಕಡೆಗೆ ನೋಡ್ತಾರೆ, ಅಲ್ಲಿ ಏನು ಕಾಣಿಸೋದಿಲ್ಲ. ಇದೇನಿದು, ಏನು ಕಾಣಿಸ್ತಿಲ್ವಲ್ಲ ಅಂತ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ತಕ್ಷಣ ಶಾಸ್ತ್ರಿಗಳಿಗೆ ತಾವು ಏನು ಎಡವಟ್ಟು ಮಾಡಿದ್ದು ಅಂತ ಅರ್ಥ ಆಗುತ್ತೆ. ಆ ಮನೆಯ ಅಂದರೆ ಅಂಗಳದ, ಅಂಗಳ ಅಂದರೆ ಇಲ್ಲಿ ಹಜಾರ ಅಥವಾ ಹಾಲ್ ಅಂತ, ಅದರ ಕಿಟಕಿಗಳನ್ನು ಬಾಗಿಲುಗಳನ್ನು ಮುಚ್ಚಿ ಮತ್ತೆ ಕನ್ನಡಿ ಹತ್ರ ಬಂದು ನಿಂತ್ಕೊತಾರೆ. ಅಸ್ಪಷ್ಟವಾಗಿ ಏನೋ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾರೆ. ತಕ್ಷಣ ಕನ್ನಡಿಯಲ್ಲಿ ಬೆಳಕು ಸುಳಿಯುತ್ತೆ. ಆಗ ಎಲ್ಲರ ದೃಷ್ಟಿನೂ ಆ ಕಡೆಗೆ ಹೋಗುತ್ತೆ. ಅಲ್ಲಿ ದೃಶ್ಯ ಪ್ರಾರಂಭ ಆಗುತ್ತೆ. ಅದೇನು ಅಂತಂದರೆ, ಹಲಸೂರು ಪೇಟೆಯಲ್ಲಿ ಭದ್ರಯ್ಯನ ಮನೆ ಕಾಣಿಸ್ತಿರುತ್ತೆ ಅವ್ರಿಗೆಲ್ರಿಗೂ. ನಾಲ್ಕಾರು ಮಂದಿ ಗಿರಾಕಿಗಳು ಒಳಗಡೆ ಅಂಗಳದಲ್ಲಿ ಕೂತಿರ್ತಾರೆ. ಮುಡಿಯನ್ನು ಕಟ್ಟಿ ಮೀಸೆಯನ್ನು ಹುರಿ ಮಾಡಿದ ಭದ್ರಯ್ಯ ಕೋಣೆಯಲ್ಲಿ ಕೂತ್ಕೊಂಡು ಶಾಕಿನಿ ವಿಗ್ರಹದ ಮೇಲೆ ಹೆಂಡವನ್ನು ಸುರಿತಾ ಇರ್ತಾನೆ. ಹತ್ತಿರದಲ್ಲೇನೆ ನಾಲ್ಕಾರು ಪಂಚಲೋಹದ ತಗಡುಗಳು ಕೂಡ ಇಟ್ಕೊಂಡಿರ್ತಾನೆ. ಜೇಡಿ ಮಣ್ಣಲ್ಲಿ ಮಾಡಿದ ಆ ಶಾಕಿನಿಯ ಪ್ರತಿಮೆ ಇದ್ದಕ್ಕಿದ್ದ ಹಾಗೆ ಸೀಳ್ಬಿಡುತ್ತೆ. ಭದ್ರಯ್ಯ ಬೆರಗು ಕಣ್ಗಳಿಂದ ನೋಡ್ತಾ ಇರ್ತಾನೆ. ಅವನು ನೋಡ್ತಾ ಇದ್ದ ಹಾಗೇನೆ ಆ ವಿಗ್ರಹ ಚೂರು ಚೂರಾಗಿ ಚಲ್ಲಾಪಿಲ್ಲಿ ಆಗುತ್ತೆ. ಭದ್ರಯ್ಯನ ಮುಖದಲ್ಲಿ ಒಂದು ರೀತಿಯ ಭಯ ಕಾಣುತ್ತೆ. ಮರುಕ್ಷಣದಲ್ಲೇ ಎದೆಯಲ್ಲಿ ಅವನಿಗೆ ಅಸಾಧ್ಯವಾದ ನೋವು ಕಾಣಿಸ್ಕೊಳ್ಳುತ್ತೆ. ಅಂಗೈಯಲ್ಲಿ ಎದೆಯನ್ನು ಬಿಗಿಯಾಗಿ ಹಿಡ್ಕೊಂಡು ಹೊರಗೆ ಬರ್ತಾನೆ. ಕೂತ್ಕೊಂಡಿದ್ದ ಗಿರಾಕಿಗಳನ್ನ ನೋಡ್ಬಿಟ್ಟು ಹೋಗಿ ಹೋಗಿ ಅಂತ ಕೈ ಸನ್ನೆ ಮಾಡ್ತಾನೆ. ಅವರೆಲ್ಲ ಹೋದ ನಂತರ ಬಾಗಿಲು ಮುಚ್ತಾನೆ. ನೋವು ತಡಿಲಾರ್ದೆ ನೆಲದ ಮೇಲೆ ಬಿದ್ದು ಹೊರಳಾಡ್ತಾನೆ. ಅವನ ವೃದ್ಧ ತಾಯಿ ಮಗನನ್ನ ನೋಡಿ ಏನ್ ಮಾಡ್ಬೇಕು ಗೊತ್ತಾಗದೆ ದಿಕ್ಕು ತೋಚಿ ನಿಂತ್ಕೊಂಡ್ಬಿಡ್ತಾಳೆ. ಭದ್ರಯ್ಯ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕ್ಕೊಂತಾನೆ. ಶಾಕಿನಿ ಪೂಜೆಗೆ ಅಂತ ಇಟ್ಟಿದ್ದ ಹಸಿ ಮಾಂಸವನ್ನ ಗಬಗಬ ತಿಂತಾನೆ. ಹತ್ತಿರದಲ್ಲೇ ಇದ್ದಂತಹ ಹೆಂಡವನ್ನು ಕೂಡ ಬಾಯಿಗೆ ಸುರ್ಕೋತಾನೆ. ಹೆಂಡದ ಸೀಸೆ ಜಾರುತ್ತೆ. ತೂರಾಡ್ತಾ ತೂರಾಡ್ತಾ ಹುಚ್ಚು ನರ್ತನವನ್ನ ಪ್ರಾರಂಭ ಮಾಡ್ತಾನೆ ಭದ್ರಯ್ಯ. ಕುಣಿತಾ ಇದ್ದ ಹಾಗೆ ಅವನ ಕೂದಲಿನ ಗಂಟು ಕತ್ತರಿಸಿದ ಹಾಗೆ ಕೆಳಗೆ ಉರುಳುತ್ತೆ. ತಲೆ ಕೂದಲೆಲ್ಲ ಕೆಳಗಡೆ ಉದುರಿ ಬೋಡ ಆಗೋಗ್ತಾನವನು. ಅವನ ಮೀಸೆನೂ ಕಳಚಿ ಬೀಳುತ್ತೆ. ಹಲ್ಲುಗಳು ಉದುರುತ್ತವೆ. ಬಾಯಿಂದ ರಕ್ತ ಸುರಿಯುತ್ತೆ. ಮುಖದ ಮೇಲೆ ಬೊಬ್ಬೆಗಳು ಕೂಡ ಕಾಣಿಸ್ಕೊಳ್ಳುತ್ತವೆ. ತಕ್ಷಣ ದಪ್ಪಂತ ಬೀಳ್ತಾನೆ ಭದ್ರಯ್ಯ. ಚಂಡಿ ಹಿಡಿದ ಮಕ್ಕಳ ಹಾಗೆ ಕಾಲನ್ನು ನೆಲಕ್ಕೆ ಜಾಡಿಸ್ತಾನೆ. ಕೋಣೆಯಲ್ಲೆಲ್ಲ ಹೊರಳಾಡ್ತಾನೆ. ಆ ನಂತರ ಎದ್ದು ನಿಂತ್ಕೊಂತಾನೆ. ಕೋಣೆ ಬಾಗಿಲನ್ನು ತೆರೀತಾನೆ. ಬೇಗ ಬೇಗ ಹೆಜ್ಜೆ ಹಾಕ್ಕೊಂತ ಹೊರಗಡೆಗೆ ನಡೀತಾನೆ. ಎಲ್ಲಿಗೆ ಹೋಗ್ತಾ ಇದ್ದಾನೆ ಅನ್ನೋ ಪರಿವೆ ಕೂಡ ಅವನಿಗೆ ಇರೋದಿಲ್ಲ. ಅವನ ಕಾಲುಗಳು ಯಾವ ಕಡೆ ಹೋಗ್ಬೇಕು ಅಂತ ಅನ್ಸುತ್ತೋ ಆ ಕಡೆ ಹೋಗ್ತಾ ಇರುತ್ತವೆ. ಈ ಕಡೆ ಆಹ್ವಾನಿತರಿಗೆಲ್ಲ ಪರಿಚಿತರಾಗಿದ್ದಂತಹ ಮಲ್ಲೇಶ್ವರದ ಬೀದಿಗಳಲ್ಲಿ ಭದ್ರಯ್ಯ ಬರ್ತಾ ಇರ್ತಾನೆ. ಇದನ್ನ ಸಭಾಪತಿಗಳ ಮನೆಯಲ್ಲಿ ಕೂತಿದ್ದವ್ರು ಎಲ್ಲರೂ ನೋಡ್ತಾ ಇರ್ತಾರೆ. ಅರೆ, ಇದೇನಿದು, ಇಲ್ಲೇ ಬರ್ತಾ ಇದ್ದಾನಲ್ಲ ಇವನು ಅಂತ ಕೂಡ ಅಂದ್ಕೊಳ್ತಾರೆ. ಹಾಗೆ ಬಂದು ಅವನು ಶಾಸ್ತ್ರಿಗಳ ಮನೆಯ ಆವರಣವನ್ನು ಕೂಡ ಹೋಗ್ತಾನೆ. ಅಷ್ಟರಲ್ಲಿ ಧಬಾರ್ ಅಂತ ಸದ್ದು ಕೇಳುತ್ತೆ. ಕನ್ನಡಿಯಲ್ಲಿ ಇದನ್ನೆಲ್ಲ ನೋಡ್ತಿದ್ದ ಪ್ರೇಕ್ಷಕರುಗಳಿಗೆಲ್ಲ ಭಯ ಆಗುತ್ತೆ. ತಕ್ಷಣ ಶಾಸ್ತ್ರಿಗಳು ಕನ್ನಡಿಗೆ ಬಟ್ಟೆಯನ್ನು ಹೊದಿಸ್ತಾರೆ. ಅಂಗಳದ ಬಾಗಿಲನ್ನು ತೆಗೀತಾರೆ. ಕುತೂಹಲದಿಂದ ಎಲ್ಲರೂ ಆ ಕಡೆ ದೃಷ್ಟಿ ಹೊರಡಿಸಿದ್ರೆ ಅಲ್ಲಿ ಭದ್ರಯ್ಯ ಬಿದ್ದಿರ್ತಾನೆ. ದೀರ್ಘದಂಡ ನಮಸ್ಕಾರ ಮಾಡೋ ಒಂಥರ ಬಾಗಿಲ ಹತ್ರ ಹೊಸಲಿನ ಮೇಲೆ ತಲೆ ಇಟ್ಟು ಬಿದ್ದುಬಿಟ್ಟಿರ್ತಾನೆ. ಅವನ ಮೈ ಮೇಲೆ ಪ್ರಜ್ಞೆ ಇರೋದಿಲ್ಲ, ಉಸಿರು ಮಾತ್ರ ಆಡ್ತಾ ಇರುತ್ತೆ. ಒಳಗಡೆ ಹೋಗಿ ಶಾಸ್ತ್ರಿಗಳು ಗಣಪತಿಯ ತೀರ್ಥವನ್ನು ತಂದು ಅವನ ಮೇಲೆ ಚಿಮುಕಿಸ್ತಾರೆ. ಒಂದೆರಡು ನಿಮಿಷದ ನಂತರ ಭದ್ರಯ್ಯನಿಗೆ ತಿಳಿವು ಮೂಡುತ್ತೆ. ಅವನು ಎದ್ದು ಕೂತ್ಕೋತಾನೆ. ಎದುರಿಗಿದ್ದವರೆಲ್ಲರನ್ನೂ ನೋಡ್ತಾನೆ. ರುಕ್ಮಿಣಿ, ನರಸಮ್ಮ, ಮುನಿತಾಯಪ್ಪ, ಸುದರ್ಶನಂ, ಸಭಾಪತಿಗಳು, ಪರಿಚಿತ ಮುಖಗಳು ಮತ್ತು ಅವನಿಂದ ಪೀಡಿಸಲ್ಪಟ್ಟ ವ್ಯಕ್ತಿಗಳು ಎಲ್ಲರೂ ಕಾಣಿಸ್ತಾರೆ. ಅವನ ಮುಖ ಕಂಗೆಡುತ್ತೆ. ತಕ್ಷಣ ಸಭಾಪತಿಗಳ ಕಾಲನ್ನು ಹಿಡ್ಕೊಂಡು ಗೋಳಾಡ್ತಾನೆ. ಆಗ ಸಭಾಪತಿಗಳು ಹೇಳ್ತಾರೆ, ಶಕ್ತಿ ಇದೆ ಅಂತ ಹೆಮ್ಮೆ ಪಟ್ಕೊಂಡು ದುರುಪಯೋಗ ಪಡಿಸಿ ಲೋಕಕಂಟಕನಾದರೆ ಇದೇ ಗತಿಯಪ್ಪ ಒದಗೋದು. ಹೋಗು, ಇನ್ನಾದರೂ ಸರಿಯಾಗಿ ಬಾಳು, ಮೈ ಮುರಿದು ದುಡಿದು ನೆಮ್ಮದಿಯಾಗಿ ಬದುಕು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಭದ್ರಯ್ಯ ಎದ್ದು ನಿಂತ್ಕೊಂತಾನೆ. ಎಲ್ಲರ ಕಡೆಗೂ ಒಂದು ರೀತಿಯ ಅಸಹಾಯಕವಾದ ನೋಟ ಬೀರ್ತಾನೆ. ಸಭಾಪತಿಗಳನ್ನ ದೈನ್ಯದಿಂದ ನೋಡ್ತಾನೆ. ಅಷ್ಟೇ, ಮರುಕ್ಷಣದಲ್ಲೇ ಅವನ ಒಂದು ದೃಷ್ಟಿ ಬದಲಾಗತ್ತೆ. ಸದ್ಯಕ್ಕೆ.